ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹದಿನಾರು. ವಕ್ತುಂ ಅರ್ಹಸಿ ಅಶೇಷೇಣ ದಿವ್ಯಾಯಿ ಆತ್ಮವಿಭೂತಯ ಯಾಭಿ ವಿಭೂತಿಭಿ ಲೋಕಾನ್ ಇಮಾನ್ ತ್ವಂ ವ್ಯಾಪ್ಯ ತಿಷ್ಠಸಿ. ಅನುವಾದ: ಯಾವ ದೈವಿಕ ಸಂಪತ್ತುಗಳಿಂದ ನೀನು ಈ ಎಲ್ಲ ಜಗತ್ತುಗಳನ್ನು ವ್ಯಾಪಿಸಿರುವೆಯೋ ಅವನ್ನು ಕುರಿತು ನನಗೆ ವಿವರವಾಗಿ ಹೇಳು. ಭಾವಾರ್ಥ: ದೇವೋತ್ತಮ ಪರಮಪುರುಷನಾದ ಕೃಷ್ಣನನ್ನು ತಾನು ಅರ್ಥ ಮಾಡಿಕೊಂಡಿದ್ದರಿಂದ ಅರ್ಜುನನಿಗೆ ಆಗಲೇ ತೃಪ್ತಿಯಾಗಿದೆ ಎಂದು ಈ ಶ್ಲೋಕದಲ್ಲಿ ಕಾಣುತ್ತದೆ. ಕೃಷ್ಣನ ಕೃಪೆಯಿಂದ ಅರ್ಜುನನಿಗೆ ವೈಯಕ್ತಿಕ ಅನುಭವವಿದೆ, ಬುದ್ಧಿಶಕ್ತಿ ಇದೆ, ಜ್ಞಾನವಿದೆ ಮತ್ತು ಈ ಸಾಧನಗಳಿಂದ ಮನುಷ್ಯನಿಗೆ ಬರಬಹುದಾದೆಲ್ಲ ಇದೆ. ಆತನು ಕೃಷ್ಣನನ್ನು ದೇವೋತ್ತಮ ಪರಮಪುರುಷನೆಂದು ಅರ್ಥ ಮಾಡಿಕೊಂಡಿದ್ದಾನೆ. ಅವನಿಗೆ ಯಾವ ಸಂಶಯವೂ ಇಲ್ಲ. ಆದರೂ ಕೃಷ್ಣನು ತನ್ನ ಸರ್ವವ್ಯಾಪಿ ಸ್ವಭಾವವನ್ನು ವಿವರಿಸಬೇಕೆಂದು ಕೃಷ್ಣನನ್ನು ಕೇಳುತ್ತಿದ್ದಾನೆ. ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ನಿರಾಕಾರವಾದಿಗಳು, ಮುಖ್ಯವಾಗಿ ಪರಮದ ಸರ್ವವ್ಯಾಪಿ ಸ್ವಭಾವವನ್ನು ಕುರಿತು ಆಸಕ್ತಿ ಹೊಂದಿರುತ್ತಾರೆ. ಆದುದರಿಂದ ಅರ್ಜುನನು ಕೃಷ್ಣನನ್ನು ಅವನ ವಿವಿಧ ಶಕ್ತಿಗಳ ಮೂಲಕ ತನ್ನ ಸರ್ವವ್ಯಾಪಿ ಸ್ವರೂಪದಲ್ಲಿ ಹೇಗೆ ಅಸ್ತಿತ್ವದಲ್ಲಿದ್ದಾನೆ ಎಂದು ಕೇಳುತ್ತಿದ್ದಾನೆ. ಅರ್ಜುನನು ಇದನ್ನು ಸಾಮಾನ್ಯ ಜನರ ಪರವಾಗಿ ಕೇಳುತ್ತಿದ್ದಾನೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಅರ್ಜುನನ ಪ್ರಶ್ನೆ ಯಾವ ರೀತಿ ಇದೆ ಅಂದರೆ, ಕೃಷ್ಣ ಶಕ್ತಿ ಅಥವಾ ಕೃಷ್ಣನ ಸಂಪತ್ತು ಈ ಜಗತ್ತಿನಲ್ಲಿ ಎಲ್ಲೆಲ್ಲಿದೆ, ಯಾವ್ಯಾವ ರೀತಿ ಇದೆ, ಅದನ್ನು ನನಗೆ ದಯವಿಟ್ಟು ವಿವರವಾಗಿ ಹೇಳುವಂತ ಈ ಶ್ಲೋಕದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ಭಾವಾರ್ಥದಲ್ಲಿ ಮುಖ್ಯವಾಗಿ ಅರ್ಜುನ ಯಾವ ರೀತಿ ಭಗವಂತನನ್ನ ಅಂದರೆ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಂಡಿದ್ದಾನೆ ಅನ್ನೋದನ್ನು ಕೂಡ ಭಾವಾರ್ಥದಲ್ಲಿ ಪ್ರಭುಪಾದರು ವಿವರಣೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೃಷ್ಣನ ಕೃಪೆಯಿಂದ, ಅದು ಬಹಳ ಮುಖ್ಯ.
ನಾವು ಭಗವಂತನನ್ನು ನಮ್ಮ ದೃಷ್ಟಿಯಿಂದ, ನಮ್ಮ ಶಕ್ತಿಯಿಂದ, ನಮ್ಮ ಬುದ್ಧಿಶಕ್ತಿಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಕೃಷ್ಣನ ಕೃಪೆಯಿಂದ ಅರ್ಜುನನಿಗೆ ವೈಯಕ್ತಿಕ ಅನುಭವವಿದೆ, ಬುದ್ಧಿಶಕ್ತಿ ಇದೆ. ಅಂದರೆ ನಾವು ಹಿಂದಿನ ಕೆಲವು ಶ್ಲೋಕದಲ್ಲಿ ಕೃಷ್ಣ ಹೇಳಿದ್ದ ಬುದ್ಧಿಯೋಗನ ನಾನು ನಿನಗೆ ಕೊಡ್ತೀನಿ ಅಂತ. ಅದೇ ರೀತಿ ಬುದ್ಧಿಯೋಗನ ಪಡ್ಕೊಂಡ್ಮೇಲೆ ಅಂದರೆ ಅರ್ಜುನನಿಗೆ ಕೃಷ್ಣನ ಶಕ್ತಿ ಅಥವಾ ಕೃಷ್ಣನ ವಿಭೂತಿಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ಮೇಲೆ ಈಗ ಕೃಷ್ಣನ ವಿಭೂತಿ ಅಂದರೆ ಈ ಅಧ್ಯಾಯದ ಹೆಸರೇ ವಿಭೂತಿ ಯೋಗ ಅಂತ. ಅಂದರೆ ಕೃಷ್ಣನ ಸಂಪತ್ತು ಯಾವ ರೀತಿ ಇದೆ, ಈ ಜಗತ್ತಿನಲ್ಲಿ ಎಲ್ಲೆಲ್ಲಿದೆ, ಯಾವ್ಯಾವ ರೀತಿ ಆಕ್ರಮಿಸ್ಕೊಂಡಿದೆ, ಯಾವ್ಯಾವ ರೀತಿ ಆತನ ಶಕ್ತಿ ಇದೆ ಅನ್ನೋದರ ಬಗ್ಗೆ ಈ ಅಧ್ಯಾಯದಲ್ಲಿ ವರ್ಣನೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ದೈವಿಕ ಸಂಪತ್ತು ಅಂತ ಹೇಳಿದ್ದಾರೆ. ಇಲ್ಲಿ ಆ ದೈವಿಕ ಸಂಪತ್ತು ಎಲ್ಲೆಲ್ಲಿ ವ್ಯಾಪಿಸಿದೆ ಅದನ್ನು ನೋಡಬೇಕು ಅಂತ ಅರ್ಜುನ ಈಗ ಇಷ್ಟಪಡ್ತಾ ಇದ್ದಾನೆ. ಆದರೆ ಅರ್ಜುನನಿಗೆ ಬುದ್ಧಿಶಕ್ತಿ ಇದೆ, ಜ್ಞಾನ ಇದೆ, ಮನುಷ್ಯನಿಗೆ ಬಹುಬಹುದಾದೆಲ್ಲ ಎಲ್ಲ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಭುಪಾದರು. ಆತ ಕೃಷ್ಣನನ್ನು ದೇವೋತ್ತಮ ಪರಮಪುರುಷನೆಂದು ಅರ್ಥ ಮಾಡಿಕೊಂಡಿದ್ದಾನೆ. ಯಾಕಂದರೆ ಏನು ಹಿಂದಿನ ಶ್ಲೋಕದಲ್ಲಿ ಕೃಷ್ಣ ಏನೇ ವರ್ಣನೆ ಮಾಡಿದ ಅಹಂ ಸರ್ವಸ್ಯ ಪ್ರಭಾವ ಅಂತ ಶುರು ಮಾಡಿ ನಾಲ್ಕು ಮುಖ್ಯ ಶ್ಲೋಕಗಳಿಂದ ತನ್ನನ್ನು ವರ್ಣನೆ ಮಾಡ್ಕೊಂಡ್ಮೇಲೆ ಅರ್ಜುನ ಭಗವಂತನನ್ನು ಅಂದರೆ ಕೃಷ್ಣನನ್ನು ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ತಾನೆ. ನಂತರ ಇದನ್ನು ಸಾಮಾನ್ಯ ಜನರು ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ? ಈಗ ಅರ್ಜುನ ಭಕ್ತ ಆಗಿದ್ದ, ಸಖ ಆಗಿದ್ದ, ಅಂದರೆ ಕೃಷ್ಣನಿಗೆ ಒಂದು ಸ್ನೇಹಿತ ಮತ್ತು ಭಕ್ತ ಆದ ಕಾರಣಕ್ಕೋಸ್ಕರ ಭಗವದ್ಗೀತೆ ಉಪದೇಶ ಆಯಿತು. ಅರ್ಜುನಲ್ಲಿ ಎರಡು ಕ್ವಾಲಿಟಿ ಕೂಡ ಇತ್ತು, ಅಂದರೆ ಒಂದು ಭಕ್ತ, ಇನ್ನೊಂದು ಸ್ನೇಹಿತ. ಆದರೆ ಜನಸಾಮಾನ್ಯರು ಭಕ್ತರು ಆಗಿಲ್ಲ, ಇನ್ನು ಸ್ನೇಹಿತರ ಮಾತಲ್ಲಿ ಅದು ದೂರಾಲೋಚನೆ ಆಗುತ್ತೆ. ಆದರೆ ಭಕ್ತರಿಗೆ ಮಾತ್ರ ಭಗವದ್ಗೀತೆ ಅಂತ ಹೇಳಿರುವಾಗ ನಾವು ಭಕ್ತರಾಗದೇ ಇದ್ದರೆ ಭಗವಂತನ ವಿಭೂತಿ ಆಗಲಿ, ಭಗವಂತನ ಐಶ್ವರ್ಯ ಆಗಲಿ, ಭಗವಂತನ ಲೋಕ ಆಗಲಿ ಅಥವಾ ಭಗವದ್ಗೀತೆ ಆಗಲಿ ಕೂಡ ನಮ್ಗೆ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೆ ಇಲ್ಲಿ ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದ ಮುಕ್ತಾಯದ ಸಂದರ್ಭದಲ್ಲಿ ಪ್ರಭುಪಾದರು ಅರ್ಜುನನು ಇದನ್ನು ಸಾಮಾನ್ಯ ಜನರ ಪರವಾಗಿ ಕೇಳುತ್ತಿದ್ದಾನೆ. ಅಂದರೆ ಭಗವದ್ಗೀತೆಯ ಉದ್ದೇಶ ಕೇವಲ ಅರ್ಜುನನ ಉದ್ಧಾರ ಮಾಡೋದಕ್ಕಲ್ಲ ಕೃಷ್ಣ ಹೇಳಿದ್ದು. ಅರ್ಜುನನ ಮುಖಾಂತರ ಸಾಮಾನ್ಯ ಜನರು ಕೂಡ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ಭಗವದ್ಗೀತೆಯನ್ನು ಯಾವ ರೀತಿ ಅರ್ಜುನ ಸಂಪೂರ್ಣವಾಗಿ ತಿಳ್ಕೊಂಡ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನೇ ದೇವೋತ್ತಮ ಪರಮಪುರುಷ ಅಂತ ಯಾವಾಗ ಅರ್ಥ ಮಾಡಿಕೊಂಡ, ಅದೇ ರೀತಿ ಸಾಮಾನ್ಯ ಜನರು ಅರ್ಥ ಮಾಡಿಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಕೃಷ್ಣ ಭಗವದ್ಗೀತೆಯನ್ನು ಹೇಳಿದ್ದು ಅಂತ ಯಾರು ತಿಳ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ಭಗವದ್ಗೀತೆ ಅರ್ಥ ಆಗಿದೆ ಅಂತ ಕೂಡ ಒಪ್ಕೋಬೋದು. ಸಾಮಾನ್ಯ ಜನರಿಗೆ ಕೃಷ್ಣ ಯಾರು, ನಾರಾಯಣ ಯಾರು, ವಿಷ್ಣು ಯಾರು, ದೇವತೆಗಳು ಯಾರು, ದೇವತೆಗಳ ಲೋಕ ಇರ್ಬೋದು, ಅಥವಾ ಏನು ಪಾತಾಳ ಅಂದರೆ ಏನು, ಅದು ಲೋಕ ಅಂದರೆ ಏನು, ಭೂಲೋಕ ಅಂದರೆ ಏನು, ಭೂರ್ಲೋಕ ಅಂದರೆ ಏನು, ಇದೆಲ್ಲ ಸಾಮಾನ್ಯ ಜನರಿಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟನೂ ಆಗುತ್ತೆ. ಆದರೆ ಇಲ್ಲಿ ಭಗವಂತನ ವಿವಿಧ ಶಕ್ತಿಗಳನ್ನು ಇಲ್ಲಿ ವರ್ಣನೆ ಮಾಡುವಂತ ಕೇಳ್ತಾ ಇದ್ದಾನೆ ಕೃಷ್ಣನನ್ನು.
ಆಗ ಜನಸಾಮಾನ್ಯರಿಗೆ ಕೃಷ್ಣನ ವಿಭೂತಿಗಳನ್ನು, ಅಂದರೆ ಸಾಮಾನ್ಯವಾಗಿ ಒಬ್ಬ ಶ್ರೀಮಂತನನ್ನು ನಾವು ನೋಡೋದಾದರೆ ಶ್ರೀಮಂತನ ಬಳಿ ಏನೇನಿರಬೇಕು, ಒಂದು ದೊಡ್ಡ ಬಂಗಲೆ ಇರಬೇಕು, ಓಡಾಡೋದಕ್ಕೆ ಸುಮಾರು ಕಾರ್ ಇರಬೇಕು, ಅಥವಾ ಸ್ವಂತ ಹೆಲಿಕಾಪ್ಟರ್ ಇಟ್ಕೊಂಡಿರ್ಬೋದು, ಅಥವಾ ಏರೋಪ್ಲೇನ್ ಇಟ್ಕೊಂಡಿರ್ಬೋದು, ಅಥವಾ ಸಾಕಷ್ಟು ಜನ ಸೇವಕರನ್ನ ಇಟ್ಕೊಂಡಿರ್ಬೋದು, ಭವ್ಯವಾದ ಬಂಗಲೆಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಆತನನ್ನು ನಾವು ನೋಡಿದ ತಕ್ಷಣ ಭಾಳ ಶ್ರೀಮಂತ, ದೊಡ್ಡ ಮಲ್ಟಿ ಮಿಲಿಯನೇರ್ ಅಂತೆಲ್ಲ ಆತನನ್ನು ನಾವು ವರ್ಣನೆ ಮಾಡ್ಬೋದು. ಅದೇ ರೀತಿ ಜನಸಾಮಾನ್ಯರು ಯಾವ ರೀತಿ ಯಾವ ದೃಷ್ಟಿಕೋನದಿಂದ ಒಬ್ಬ ವ್ಯಕ್ತಿಯನ್ನು ತೀರ್ಮಾನ ಮಾಡ್ತಾರೆ ಆತನಲ್ಲಿರ್ತಕ್ಕಂಥ ಸಂಪತ್ತನ್ನು ನೋಡಿ, ಅದೇ ರೀತಿ ಇಲ್ಲಿ ಈ ಶ್ಲೋಕದಲ್ಲಿ ಭಗವಂತನ ಸಂಪತ್ತು ಯಾವ ರೀತಿ ಇದೆ, ಅದು ಮುಖ್ಯವಾಗಿ ಜಗತ್ತನ್ನು ಯಾವ ರೀತಿ ವ್ಯಾಪಿಸಿಕೊಂಡಿದೆ, ಅಂದರೆ ಪ್ರತಿಯೊಂದು ಕಡೆಯಲ್ಲೂ ಭಗವಂತನ ಸಂಪತ್ತು ಯಾವ ರೀತಿ ತುಂಬಿ ತುಳುಕ್ತಾ ಇದೆ ಅನ್ನೋದನ್ನು ಕೃಷ್ಣನೇ ವರ್ಣನೆ ಮಾಡಲಿ ಅಂದ್ಬಿಟ್ಟು ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಭಗವಂತನಿಗೆ ಎಷ್ಟು ಶಕ್ತಿ ಇದೆ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಭಗವಂತನ ಹೆಸರು ಎಷ್ಟಿದೆ ಅಂತ ಕೂಡ ನಮ್ಮ ಕೈಯಲ್ಲಿ ಲೆಕ್ಕ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮಗೆ ಒಂದು ಹೆಸರು ಇರತ್ತೆ, ನಮ್ಮ ತಂದೆ ತಾಯಿ ಕೊಟ್ಟಿರ್ತಾರೆ, ಇನ್ನೊಂದು ಅಡ್ಡ ಹೆಸರು ಅಂತ ಹೇಳ್ತಾರೆ, ಮತ್ತು ಇನ್ನು ಇನ್ನು ಕೆಲವರು ಯಾರೋ ಸ್ನೇಹಿತರು ಬೇರೆ ರೀತಿಯಲ್ಲಿ ಕರೀತಾ ಇರ್ತಾರೆ. ಅಂದರೆ ಲೆಕ್ಕ ಹಾಕೊಂಡು ಒಂದು ನಾಲ್ಕೈದು ಹೆಸರಿಂದ ನಮ್ಮನ್ನು ಬೇರೆಯವರು ನಮ್ಮನ್ನು ಕರೀತಾರೆ ಅಂತ ನಾವು ತಿಳ್ಕೊಬೋದು. ಆದರೆ ಭಗವಂತನಿಗೆ ಅಚಿಂತ್ಯವಾದ ಹೆಸರು ಅಂದರೆ ಲಕ್ಷ ಕೋಟಿ ಲೆಕ್ಕ ಹಾಕೋಕ್ಕಾಗೋದಿಲ್ಲ. ಅಷ್ಟೊಂದು ಹೆಸರಿರ್ತಕ್ಕಂಥ ಭಗವಂತ, ಭಗವಂತನ ಸಂಪತ್ತು ಯಾವ ರೀತಿ ಇರ್ಬೋದು, ಅದರಲ್ಲೂ ಸರ್ವವ್ಯಾಪಿಯಾಗಿ ಅವನ ಸ್ವಭಾವ ಯಾರು ಯಾವ ರೀತಿ ಇರುತ್ತೆ, ಅದನ್ನು ಅರ್ಜುನ ಈಗ ಭಗವಂತನಿಂದನೇ ಕೇಳಬೇಕು ಅಂತ ಇಷ್ಟಪಡ್ತಾ ಇದ್ದಾನೆ. ಅದನ್ನು ಇಲ್ಲಿ ಪ್ರಶ್ನೆ ಮಾಡಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನು ತನ್ನ ಸರ್ವವ್ಯಾಪಿ ಸ್ವಭಾವವನ್ನು ವಿವರಿಸಬೇಕೆಂದು ಕೃಷ್ಣನನ್ನು ಕೇಳುತ್ತಿದ್ದಾನೆ. ಅದರಲ್ಲೂ ನಮಗೆ ಕೃಷ್ಣನ ಸ್ವಭಾವ ಎಂಥದ್ದು, ಕೃಷ್ಣನ ಲೋಕ ಯಾವ ರೀತಿ ಇದೆ, ಕೃಷ್ಣನ ಕಾರ್ಯಚಟುವಟಿಕೆಗಳೇನು, ಕೃಷ್ಣನ ಲೀಲೆ ಏನು, ಕೃಷ್ಣ ಯಾತಕ್ಕೋಸ್ಕರ ಈ ಲೋಕಕ್ಕೆ ಬರ್ತಾನೆ, ಇದೆಲ್ಲ ನಾವು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ವಿ. ಯಾಕಂದರೆ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಏನು ಅರ್ಜುನನಿಗೆ ಕೃಷ್ಣ ಹೇಳಿದ್ದು, ಯಾವಾಗ ನಾನು ಬರ್ತೀನಿ ಅಂತ. ನಂತರ ಅದರಲ್ಲೂ ಮುಖ್ಯವಾಗಿ ಈ ನಿರಾಕಾರವಾದಿಗಳ ಬಗ್ಗೆ ಕೂಡ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಚರ್ಚೆ ಮಾಡಿದ್ದಾರೆ. ವಿಶೇಷವಾಗಿ ನಿರಾಕಾರವಾದಿಗಳು ಮುಖ್ಯವಾಗಿ ಪರಮದ ಸರ್ವವ್ಯಾಪಿ ಸ್ವಭಾವವನ್ನು ಕುರಿತು ಆಸಕ್ತಿ ಹೊಂದಿರುತ್ತಾರೆ. ಅಂದರೆ ಸಾಮಾನ್ಯವಾಗಿ ಜನರಿಗೆ ಯಾರು ಏನಾದ್ರು ಪ್ರಶ್ನೆ ಕೇಳಿದ್ರೆ, ದೇವ್ರನ್ನ ನೀವು ನೋಡಿದ್ರಾ, ದೇವ್ರು ಎಲ್ಲಿರ್ತಾನೆ, ಯಾವ ರೀತಿ ಇರ್ಬೋದು ಅಂದರೆ ಉತ್ತರ ಕೊಡೋದು ಭಾಳ ಸುಲಭ. ಭಗವಂತ ನಿರಾಕಾರ, ಆಕಾರ ಎಲ್ಲ ಭಗವಂತನಿಗೆ, ಸರ್ವವ್ಯಾಪಿಯಾಗಿದ್ದಾನೆ, ಎಲ್ಲಿ ಬೇಕಾದ್ರೆ ಇರ್ತಾನೆ, ಹಾಗೆ ಹೀಗೆ ಅಂತ ಚರ್ಚೆ ಮಾಡ್ತಾರೆ. ಆದರೆ ಭಗವಂತನಿಗೂ ಒಂದು ಆಕಾರ ಇದೆ, ಭಗವಂತನ ಏನು ಸೌಂದರ್ಯ, ಭಗವಂತನಿಗೊಂದು ರೂಪ ಇದೆ ಅಂತ ನಾವು ಹೇಳಿದಾಗ ಸಾಮಾನ್ಯ ಜನರು, ಅದರಲ್ಲೂ ಮುಖ್ಯವಾಗಿ ಯಾರು ನಿರಾಕಾರವಾದಿಗಳಿರ್ತಾರೆ, ಅವರನ್ನು ಕನ್ವಿನ್ಸ್ ಮಾಡೋದಂದರೆ ಅವರನ್ನು ಅವ್ರಿಗೆ ಉತ್ತೇಜನ ಕೊಡೋದಾಗಲಿ ಅವ್ರಿಗೆ ಒಪ್ಸೋದಾಗಲಿ ತುಂಬ ಕಷ್ಟ ಆಗತ್ತೆ. ಅದನ್ನು ಕೂಡ ಇಲ್ಲಿ ಅವ್ರಿಗೂ ಕೂಡ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಕೂಡ ಅರ್ಜುನ ಕೃಷ್ಣನನ್ನು ಕೇಳ್ಕೊಳ್ತಾ ಇದ್ದಾನೆ, ನಿನ್ನ ಸರ್ವವ್ಯಾಪಿಯಾಗಿರ್ತಕ್ಕಂಥ ನಿನ್ನ ನಿನ್ನಲ್ಲಿರ್ತಕ್ಕಂಥ ಸಂಪತ್ತು ಅದನ್ನೆಲ್ಲ ನನಗೆ ವಿವರಣೆ ಮಾಡು, ಅಥವಾ ಅದು ಯಾವ ರೀತಿ ಇದೆ ಅನ್ನೋದನ್ನು ಹೇಳು ಅಂತ ಕೇಳ್ತಾ ಇದ್ದಾನೆ. ಅದು ಅರ್ಜುನನ ಮುಖಾಂತರ ನಾವು ಕೂಡ ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಅರ್ಜುನ ಕೇಳ್ತಕ್ಕಂಥ ಪ್ರಶ್ನೆ ಇದು. ನಂತರ ಮುಂದಿನ ಶ್ಲೋಕದಲ್ಲಿ ಕೂಡ ಇದನ್ನೇ ಮುಂದುವರಿದ ಭಾಗವಾಗಿ ಅರ್ಜುನ ಮತ್ತಷ್ಟು ಪ್ರಶ್ನೆ ಮಾಡ್ತಾನೆ ಕೃಷ್ಣನಿಗೆ. ನಂತರ ಎ ಇನ್ನ ಎರಡು ಶ್ಲೋಕ ಆದ ನಂತರ ಭಗವಂತ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅಂದರೆ ಹತ್ತೊಂಬತ್ತನೇ ಶ್ಲೋಕದಿಂದ ಭಗವಂತ ಮಾತಾಡ್ತಾನೆ. ಅಲ್ಲಿವರೆಗೂ ಅರ್ಜುನ ಏನೆಲ್ಲ ವಿವರಣೆ ಬೇಕು ಅಂತ ಕೇಳ್ತಾನೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಶ್ಲೋಕದಲ್ಲಿ ಭಗವಂತನ ಸಂಪತ್ತನ್ನು ಕೇಳ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಯಾವ ರೀತಿ ಧ್ಯಾನ ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡೋಣ. ನಂತರ ಅವನ ಸಿರಿ ಏನೆಲ್ಲ ಇದೆ ಅದನ್ನು ಕೂಡ ಹದಿನೆಂಟನೇ ಶ್ಲೋಕದಲ್ಲಿ ಚರ್ಚೆ ಆಗತ್ತೆ. ಈ ದಿನದ ವಿಷಯ ಅದರಲ್ಲಿ ಮುಖ್ಯವಾಗಿ ದೈವಿಕ ಸಂಪತ್ತು ಯಾವ ರೀತಿ ಇದೆ ಅನ್ನೋ ಅನ್ನೋದನ್ನು ನೀನು ದಯವಿಟ್ಟು ನನಗೆ ವಿವರವಾಗಿ ಹೇಳು ಅಂತ ಕೇಳಿದ್ದಾನೆ. ಇಲ್ಲಿಗೆ ಈ ದಿನದ ಚರ್ಚೆಯನ್ನು ಮುಗಿಸೋಣ. ಹರೇ ಕೃಷ್ಣ.